ಮಹಾತ್ಮ ಗಾಂಧಿ ತಂಗಿದ್ದ ಮನೆಗೆ ಬೇಕಿದೆ ಕಾಯಕಲ್ಪ. ಹೌದು, ನವಲಿಹಾಳದಲ್ಲಿನ ಗಾಂಧಿ ಹೆಜ್ಜೆಗುರುತು ಅಪಾಯದ ಅಂಚಿನಲ್ಲಿದೆ. ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ತಾಲೂಕಿನ ನವಲಿಹಾಳ ಗ್ರಾಮ ಇದು. ಇನ್ನು ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಎರಡು ದಿನಗಳ ಕಾಲ ಮಹಾತ್ಮ ಗಾಂಧಿಯವರು ಈ ಒಂದು ಸ್ಥಳದಲ್ಲಿ, ಈ ಒಂದು ಮನೆಯಲ್ಲಿ ತಂಗಿರ್ತಾರೆ. ಅಕ್ಷಯ್ ಚಂದ್ ಗುಜ್ಜರ ಎಂಬುವರ ಮನೆಯಲ್ಲಿ ವಾಸ್ತವ್ಯವನ್ನ ಹೂಡಿರ್ತಾರೆ. ಸದ್ಯ ಗಾಂಧಿ ತಂಗಿದ್ದ ಮನೆ ಬತ್ತಿ ಹೋದ ಇತಿಹಾಸದ ಸಾಕ್ಷಿಯಾಗಿ ನಿಂತಿದೆ. ಗ್ರಾಮದ ಅಕ್ಷಯ್ ಚಂದ್ ಗುಜ್ಜರ ಎಂಬುವರ ಮನೆಯಲ್ಲಿ ವಾಸ್ತವ್ಯವನ್ನ ಹೂಡಿರ್ತಾರೆ ರಾಷ್ಟ್ರಪಿತ. ಬೆಳಗಾವಿ ಜಿಲ್ಲಾಡಳಿತದ ನಿರ್ಲಕ್ಷ್ಯಕ್ಕೆ ಹಾಳು ಕೊಂಪೆಯಂತಾಗಿದೆ ಗಾಂಧೀಜಿ ವಾಸವಿದ್ದ ಮನೆ. ಎಸ್, ಇನ್ನು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ವಾಸವಿದ್ದಂತಹ ಜಾಗ ಅದು. ಎರಡು ದಿನಗಳ ಕಾಲ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಮಹಾತ್ಮ ಗಾಂಧಿಯವರು ಇಲ್ಲಿ ತಂಗಿರ್ತಾರೆ. ಇನ್ನು ಇವರ ನೆನಪಿಗಾಗಿ ಇಲ್ಲೊಂದು ಬಾವಿಯನ್ನ ಕೂಡ ಗ್ರಾಮಸ್ಥರು ನಿರ್ಮಾಣವನ್ನ ಮಾಡಿದ್ರು. ಇದಾದ ಬಳಿಕ ಸುತ್ತಮುತ್ತಲಿನ ಸ್ಥಳೀಯರು ಈ ಒಂದು ಬಾವಿಯನ್ನ ಗಾಂಧಿ ಬಾವಿ ಅಂತಲೇ ಕರೀತಾ ಇದ್ರು, ಫೇಮಸ್ ಆಗಿರುತ್ತೆ. ಆದ್ರೆ ಜಿಲ್ಲಾಡಳಿತ ಮಾತ್ರ ಯಾಕೋ ಒಂದು ರೀತಿ ನಿರ್ಲಕ್ಷ್ಯವನ್ನ ತೋರ್ತಾ ಇದೆ, ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ. ಈ ಒಂದು ನಿರ್ಲಕ್ಷ್ಯದಿಂದ ಹಾಳು ಕೊಂಪೆ ಅಂತಾಗಿದೆ ಗಾಂಧೀಜಿ ವಾಸವಿದ್ದ ಮನೆ.
ಮೊದಲನೇದಾಗಿ ಸಾವಿರದ ಒಂಬತ್ತು ತೊಂಬತ್ತು ಮೂವತ್ತ್ನಾಲ್ಕರಲ್ಲಿ ಮಹಾತ್ಮ ಗಾಂಧೀಜಿಯವರು ನವನ್ಯಾ ಗ್ರಾಮಕ್ಕೆ ಎರಡು ದಿವಸ ಇದ ವಾಸ್ತವ್ಯವನ್ನು ಹೂಡಿರ್ತಾರೆ.
देखिए, जो कार्रवाई हुई है एस ए के माध्यम से उसके आधार पर
ಆ ಕಾಲದಲ್ಲಿ ಇಲ್ಲಿ ಒಂದು ಮಸ್ ಮಾವಿನ ಸಸಿಯನ್ನು ತಟ್ಟಿರ್ತಾರೆ ಹಾಗೂ ಜೀವಂತ ಕುಡಿಯುವ ನೀರಿಗಾಗಿ ಒಂದು ಇದನ್ನು ಮಾಡಿರ್ತಾರೆ.
कोई भी निर्णय इस प्रकार से नहीं लिया जाता। पहले भी था अदालत का कानून का हमारे मौलिक अधिकारों का
ಆ ನೀರಿನ ಬಾವಿಯಿಂದ ಇವಾಗ ನವನ್ಯಾ ಗ್ರಾಮದಲ್ಲಿ ಇನ್ನೂವರೆಗೆ ನೀರು ಕುಡಿಯುವ ಸಮಸ್ಯೆನೇ ಇರೋದಿಲ್ಲ.
ठीक
ಆದರೆ ಇನ್ನೊಂದು ನಮ್ಮದು ಇದಾಗಿದೆ ಏನಂದರೆ, ಬೇಡಿಕೆ ಅಂದರೆ ಜಿಲ್ಲಾಡಳಿತ ಆಗಲಿ ಹಾಗೂ ಪ್ರವಾಸೋದ್ಯಮ ಇಲಾಖೆ ಆಗಲಿ ಮತ್ತು ಗಮನ ಕೊಟ್ಟು ನಮಗೆ ಇಲ್ಲಿ ಒಂದು ಗಾಂಧಿ ಜಯಂತಿಯವರ ಸ್ಮಾರಕ ಮಾಡಿ ಒಂದು ಮಾದರಿ ಇದ ಮಾಡಬೇಕಂತ ನಾವು ಎಲ್ಲರ ಕಡೆ ಕೇಳ್ತಾ ಇದ್ದೇವೆ.
सबूतों के आधार पर ही कार्रवाई। देखिए, जिस प्रकार से इरेगुलरिटीज सामने आ रही हैं, स्वाभाविक
ಜಿಲ್ಲಾಡಳಿತ ಅದನ್ನ ಗಮನ ವಹಿಸ್ಬೇಕಂತ ನಮ್ಮ ಬೇಡಿಕೆ ಇರ್ತದೆ.
जो होना है, आखिर माहौल वहाँ खराब हुआ, क्यों हुआ, किसके कारण से हुआ,
ಈಗ ಏನ ಈಗ ಒಟ್ಟು ಅದರ ಅಭಿವೃದ್ಧಿ ಮಾಡ್ಬೇಕು ಅನ್ನೋದು ನಿಮ್ಮ.
ಹಾಂ, ಅಭಿವೃದ್ಧಿ ಆಗಬೇಕು ಸರ್, ಅಭಿವೃದ್ಧಿ ಆಗಬೇಕು, ಒಂದು ನೆನಪು ಇರಬೇಕು.
कौन लोग दोषी,
ನಮ್ಮ ಊರಿನಲ್ಲಿ ಒಂದು ಇಂಥ ಸ್ಮಾರಕ ಆಗಿದೆ,
इस पर हमने देखा है चिन्हित किए हैं।
ಹಾಂ.
ಗಾಂಧೀಜಿಯವರು ಬಂದದ್ದು ಊರಿದೆ, ಇದೊಂದು.